ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ Post office ನೀಡುತ್ತಿರುವ PPF ಯೋಜನೆ ಮತ್ತೊಮ್ಮೆ ಜನರಲ್ಲಿ ಚರ್ಚೆಗೆ ಕಾರಣವಾಗಿದೆ. ಕೇವಲ ಇಪ್ಪತ್ತೈದು ಸಾವಿರ ಹೂಡಿಕೆ ಮಾಡಿದರೆ ದೀರ್ಘಾವಧಿಯಲ್ಲಿ ನೀವು ಸುಮಾರು ಆರು ಲಕ್ಷದವರೆಗೆ ಲಾಭವನ್ನು ಪಡೆಯಬಹುದು ಎನ್ನುವ ಲೆಕ್ಕಾಚಾರ ಹೊರಬಿದ್ದಿದೆ. PPF ಯೋಜನೆಯು ಇದು ಸರ್ಕಾರ ಭರವಸೆಯ ಉಳಿತಾಯ ಯೋಜನೆ. ಹೂಡಿಕೆ ಮಾಡಿದ ಹಣಕ್ಕೆ ಏಳು ಪಾಯಿಂಟ್ ಒಂದು ಪರ್ಸೆಂಟ್ ಬಡ್ಡಿ ದರ ದೊರೆಯುತ್ತದೆ. ಒಟ್ಟು ಅವಧಿ ಹದಿನೈದು ವರ್ಷಗಳಾದರೂ ಅವಶ್ಯಕತೆ ಇದ್ದರೆ ವಿಸ್ತರಣೆ ಕೂಡ ಮಾಡಬಹುದು. ಇದು ಹೇಗೆ ಲೆಕ್ಕಾಚಾರ ಆಗುತ್ತದೆ ಅಂದರೆ, ನೀವು ಪ್ರತಿ ವರ್ಷ ಕೇವಲ ಇಪ್ಪತ್ತೈದು ಸಾವಿರ ಹೂಡಿಕೆ ಮಾಡಿದರೆ ಹದಿನೈದು ವರ್ಷಗಳ ನಂತರ ನಿಮ್ಮ ಒಟ್ಟು ಹೂಡಿಕೆ ಮೂರು ಪಾಯಿಂಟ್ ಎಪ್ ಮೂರು ಲಕ್ಷದ ಎಪ್ಪತ್ತೈದು ಸಾವಿರ ಆಗುತ್ತದೆ. ಇದರ ಮೇಲೆ ಬಡ್ಡಿ ಸೇರಿ ನೀವು ಪಡೆಯುವ ಮೊತ್ತ ಸುಮಾರು ಆರು ಪಾಯಿಂಟ್ ಎಪ್ಪತ್ತೆಂಟು ಲಕ್ಷ ರೂಪಾಯಿ. ಅಂದರೆ ನಿಮ್ಮ ಹೂಡಿಕೆಯ ಮೇಲೆ ಮೂರು ಪಾಯಿಂಟ್ ಮೂರು ಲಕ್ಷ ಹೆಚ್ಚುವರಿ ಲಾಭ ದೊರೆಯುತ್ತದೆ. ಇದರ ವಿಶೇಷತೆಗಳು: ಹೂಡಿಕೆ ಮೇಲೆ ತೆರಿಗೆ ಸವಾಲು ಇರುವುದಿಲ್ಲ. ಸರ್ಕಾರದಿಂದ ಭದ್ರತೆ ಹಾಗೆ ಯಾವುದೇ ಅಪಾಯವಿರುವುದಿಲ್ಲ. ದೀರ್ಘಾವಧಿಯ ಹೂಡಿಕೆದಾರರಿಗೆ ಅತ್ಯುತ್ತಮ ಯೋಜನೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಪೋಸ್ಟ್ ಆಫೀಸ್ನ PPF ಯೋಜನೆ ದೀರ್ಘಾವಧಿಯ ಭವಿಷ್ಯ ಭದ್ರತೆಗೆ ಒಳ್ಳೆಯ ಆಯ್ಕೆಯಾಗಬಹುದು. ನೀವು ಕೂಡ ಪ್ರತಿ ವರ್ಷ ಸ್ವಲ್ಪ ಮೊತ್ತ ಹೂಡಿಕೆ ಮಾಡಿದರೆ ಭವಿಷ್ಯದಲ್ಲಿ ದೊಡ್ಡ ಮೊತ್ತ ನಿಮ್ಮದಾಗಬಹುದು. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ನೀವು ಈಗಾಗಲೇ PPF ಖಾತೆ ತೆರೆದಿದ್ದೀರಾ ಇಲ್ವೋ ಅಂತ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ.